ಪ್ರತಿದಿನದ ದಿನಪತ್ರಿಕೆಯ ಕೆಳಭಾಗದಲ್ಲಿ ನಾಲ್ಕು ಬಣ್ಣದ ವೃತ್ತಾಕಾರದ ಚಿತ್ರ ಹಾಕಿರ್ತಾರೆ. ಏನಿದು? ಯಾಕೆ ಪ್ರತಿಯೊಂದು ಪೇಪರ್ನಲ್ಲಿ ಈ ರೀತಿ ಬಣ್ಣದ ನಾಲ್ಕು ಚಿಹ್ನೆಗಳು ಇರ್ತವೆ ನಿಮಗೆ ಗೊತ್ತಾ? ಹಾಗಿದ್ರೆ ಬನ್ನಿ, ಇವತ್ತು ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನಾನು ರೇಷ್ಮಾ ಬಾಳಣ್ಣವರ್. ಈ ನಾಲ್ಕು ಬಣ್ಣಗಳನ್ನ CMYK sequence ನಲ್ಲಿ ನೋಡಬಹುದು. ಸಿ ಅಂದ್ರೆ ಸಿಯಾನ್ ನೀಲಿ, ಎಂ ಅಂದ್ರೆ ಮೆಜೆಂಟಾ ಪಿಂಕ್, ವೈ ಅಂದ್ರೆ ಯೆಲ್ಲೋ ಹಳದಿ, ಕೆ ಅಂದ್ರೆ ಕಪ್ಪು ಬ್ಲ್ಯಾಕ್. ಈ ನಾಲ್ಕು ಬಣ್ಣಗಳನ್ನ ಕರೆಕ್ಟ್ ಪ್ರೊಸೀಜರ್ ನಲ್ಲಿ print ಮಾಡಿದಾಗ ಆ ಪತ್ರಿಕೆಯಲ್ಲಿರುವ ಪ್ರತಿ ಚಿತ್ರವು ಉತ್ತಮವಾಗಿ ಕಾಣಲು ಪ್ರತಿ ಪುಟಗಳಲ್ಲಿಯೂ ಈ ರೀತಿ ಬಣ್ಣಗಳ ಫಲಕಗಳನ್ನ ಮುದ್ರಿಸುತ್ತಾರೆ. ಅದಕ್ಕೆ ಇದನ್ನ ರಿಜಿಸ್ಟ್ರೇಷನ್ ಮಾರ್ಕ್ ಎಂದು ಕರೆಯುತ್ತಾರೆ. ಒಂದು ದಿನಕ್ಕೆ ಲೆಕ್ಕವಿಲ್ಲದಷ್ಟು ಲಕ್ಷಗಟ್ಟಲೆ ಪತ್ರಿಕೆಗಳನ್ನ ಮುದ್ರಿತವಾಗುತ್ತವೆ. ಪ್ರತಿಯೊಂದು ಹಾಳೆಗಳನ್ನ ನೋಡುವುದು ಬಹಳ ಕಷ್ಟ. ಈ CMYK ಸರಿಯಾಗಿದ್ರೆ ಪತ್ರಿಕೆಯಲ್ಲಿ ಫೋಟೋ ಅಥವಾ ಅಕ್ಷರ ಹಾಳೆಗಳು ಅಚ್ಚುಕಟ್ಟಾಗಿ ಉತ್ತಮವಾಗಿ ಕಾಣುತ್ತವೆ. ಪ್ರತಿದಿನವೂ ಈ ರೀತಿಯ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಿ. ಮತ್ತೆ ಇದೇ ರೀತಿ ಆಶ್ಚರ್ಯಕರ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಮಾಹಿತಿ ಇಷ್ಟವಾದ್ರೆ ನಮ್ಮನ್ನ ಪ್ರೋತ್ಸಾಹಿಸಿ. ಕನ್ನಡ ಜನಶ್ರೀ ನ್ಯೂಸ್, ಹೊಸತನದ ಹಾದಿಯಲ್ಲಿ.